ಇಂದಿನ ಈ ಆಧುನಿಕ ಯುಗದೊಳಗೆ ಮನುಷ್ಯ ಹೇಳ್ತಾನೆ, ಏನಾದರೂ ನಾವು ಧ್ಯಾನ ಮಾಡಬೇಕು, ಏನು ಮಾಡ್ತೀರೇನಪ್ಪ, ಏನು ಸಾಧನೆ ಮಾಡ್ತೀರೇನಪ್ಪ ನೀವು, ಏನಾರ ಒಂದು ಮುಂದಿನ ಜೀವನಕ್ಕೆ ಏನು ಮಾಡ್ತೀರಿ ಅಂತ ಕೇಳಿದಾಗ, ಇಲ್ಲರಿ, ಅದಕ್ಕೆಲ್ಲ ಎಲ್ಲಿ ಸಮಯ ಸಿಗ್ಬೇಕು ನಮಗೆ? ದಿನನಿತ್ಯ ನಮ್ಮ ಉದರ ಪೋಷಣೆಗಾಗಿ ಇದರ ಜೀವನ ಸಾಗಿಸೋದ್ರಾಗ ಟೈಮ್ ಕಳೀತದೆ, ಇನ್ನು ಅದಕ್ಕೆಲ್ಲಿ ಬರ್ಬೇಕು ನೀವು ಟೈಮು ಅಂತ. ನೋಡಿರಿ ಎಂಥ ವಿಚಿತ್ರದ. ಯಾವನು ನಮಗೆ ಹೊತ್ತು ಹೊತ್ತಿಗೆ ಈ ಶರೀರಕ್ಕೆ ಆಹಾರ ಎಲ್ಲ ಇತರ ಇನ್ನಿತರ ವಸ್ತುಗಳನ್ನೆಲ್ಲ ಕೊಟ್ಟು ಸಲಹೆನ, ಅಂಥವನ್ನ ನಾವು ಪ್ರತಿಯೊಂದು ಕ್ಷಣದೊಳಗೂ ನಾವು ನೆನೆಸ್ಬೇಕು. ಅವನು ಮರ್ತು ಬಿಡ್ತೀವಿ. ಅವನು ಧ್ಯಾನ ಮಾಡಲಿಕ್ಕೆ ಕೃತಜ್ಞತಾಪೂರ್ವಕವಾಗಿ ಅವನು ಧ್ಯಾನ ಮಾಡ್ಬೇಕು, ನಾವು ಧ್ಯಾನ ಮಾಡಬೇಕು ಪ್ರಾಪ್ತಿಗೆ. ಕೃತಜ್ಞತೆ ಸಲ್ಲಿಸೋದಕ್ಕೂ ಟೈಮ್ ಇಲ್ಲ ಮನುಷ್ಯನಿಗೆ. ಈ ಪ್ರಾರ್ಥನೆ ಎದಕ್ಕೆ ಮಾಡ್ತಾರೆ? ಕೃತಜ್ಞತೆ ಸಲುವಾಗಿ ಮಾಡ್ತಾರೆ. ನಾವು ಕೃತಜ್ಞನಾಗ್ಬಾರ್ದು, ಎಲ್ಲ ಕೊಟ್ಟಿದ್ದ ಪ್ರಭುವಿಗೆ ನಾವು ನಮ್ಮ ಋಣಭಾರ ವ್ಯಕ್ತಪಡಿಸ್ಬೇಕಂತೇಳಿ ಮಾಡ್ತೀವಿ ಪ್ರಾರ್ಥನೆ. ಅದಕ್ಕೆ ಟೈಮ್ ಸಾಲೋದಿಲ್ಲ ಅಂತಾನೆ ಮನುಷ್ಯ. ಯಾಕಂದರೆ ಬರೀ ಇದಕ್ಕೆ ವ್ಯಯ ಮಾಡ್ತಾನೆ, ಬರೀ ಪ್ರಾಪಂಚಿಕದೊಳಗೆ ಮುಳುಗಿಬಿಟ್ಟಿರ್ತಾನೆ ಮನುಷ್ಯ. ಎಲ್ಲಿ ಟೈಮ್ ಸಲ್ಲಬೇಕು ಅವನಿಗೆ? ನಾ ಅಂತೀನಿ, ಅವಾಗ ನಿಮಗೆ ಊಟ ಮಾಡಲಿಕ್ಕೆ ಟೈಮ್ ಸಿಗ್ತದೆ, ತಿಂಡಿ ತಿನ್ನಲಿಕ್ಕೆ ಟೈಮ್ ಸಿಗ್ತದೆ, ಎಲ್ಲ ಜೀವನ ಸಾಗಿಸ್ಲಿಕ್ಕೆ ಟೈಮ್ ಸಿಗ್ತದೆ, TV ನೋಡಲಿಕ್ಕೆ ಟೈಮ್ ಸಿಗ್ತದೆ. ಆದರೆ ಇಂಥದ್ದೊಂದು ಒಳ್ಳೆಯ ಕೆಲಸ ಮಾಡಲಿಕ್ಕೆ, ಒಂದು ಭಗವಂತ ಕೃತಜ್ಞತೆ ಅರ್ಪಿಸಲಿಕ್ಕೆ ಟೈಮ್ ಸಿಗೋದಿಲ್ಲಲ್ಲ ಅಂತೀವಿ. ಏನು ಮಾಡೋದು, ಕಾಲ ಮಹಿಮೆ ಅಂತಂದು ಸುಮ್ಮನೆ ಕೂಡ್ತೀವಿ.